ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನ ಮಾಡ್ತೇನೆ. ಈ ದಿನ ಸಹ ನಾವು ಸಭೆಯಾಗಿ ಆಸಕ್ತಿಯಿಂದ ಪ್ರಾರ್ಥನೆ ಮಾಡೋದ್ರಿಂದ ಏನೆಲ್ಲ ಆಶೀರ್ವಾದಗಳು ನಮಗೆ ಉಂಟಾಗ್ತದೆ, ಇದರ ಕುರಿತು ನಾವು ಹೆಚ್ಚಿನದಾಗಿ ಇದನ್ನ ಕಲಿಯಕ್ಕೆ ಹೋಗ್ತೇವೆ. ಈ ಪ್ರಸಂಗ ಅನೇಕರಿಗೆ ಆಶೀರ್ವಾದವಾಗಿತ್ತು, ನಿಮಗೂ ಸಹ ಆಶೀರ್ವಾದವಾಗಿರುತ್ತೆ. ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. ಕೇಳಿಸ್ಕೊಳ್ರಿ, ನೋಡ್ರಿ, ಆನಂದ ಪಡ್ರಿ. ಆಮೇನ್.
ಸಭೆ ಪ್ರಾರ್ಥನೆ ಮಾಡಿದ್ರೆ ಹದಿಮೂರು ಹದಿನಾಲ್ಕನೇ ವಚನ ನೋಡಿ. ಸಭೆ ಪ್ರಾರ್ಥನೆ ಮಾಡಿದ್ರೆ ಏನಾಗುತ್ತೆ?
ಪೇತ್ರ ಪೇತ್ರನು ಬಾಗಿಲಿನ ಕದವನ್ನು ತಟ್ಟಲು ರೋದೆ ಎಂಬ ಒಬ್ಬ ಚಾಕರಿಯವಳು ನೋಡುವುದಕ್ಕೆ ಬಂದಳು. ಅವಳು ಪೇತ್ರನ ಧ್ವನಿಯನ್ನು ಗೊತ್ತು ಹಿಡಿದು ಸಂತೋಷದ ನಿಮಿತ್ತದಿಂದಲೇ ಬಾಗಿಲನ್ನು ತೆರೆಯದೆ ಒಳಕ್ಕೆ ಓಡಿ ಹೋಗಿ ಪೇತ್ರನು ಬಾಗಿಲ ಮುಂದೆ ನಿಂತಿದ್ದಾನೆ ಎಂದು ತಿಳಿಸಿದಳು. ಅವರು ಅವಳಿಗೆ, ನಿನಗೆ ಹುಚ್ಚು ಹಿಡಿದದೆ ಎಂದು ಹೇಳಿದರು.
ಸರಿ, ಈಗ ಪೇತ್ರ ಪ್ರಾರ್ಥನೆ ಎಲ್ಲಿ ನಡೀತಾ ಇದೆಯೋ ಅಲ್ಲಿ ಹೋಗ್ತಾನೆ. ಪ್ರಿಯರೇ, ಪ್ರಾರ್ಥನೆ ಜಾಗದಲ್ಲಿ ನಿಮ್ಮ ಕುಟುಂಬವನ್ನು ಇಡ್ರಿ, ನಿಮ್ಮ ಮಕ್ಕಳನ್ನು ಇಡಿ. ಇನ್ನೂ ನಮ್ಮ ಸಭೆಯಲ್ಲಿ ನೂರಕ್ಕೆ ಬರೀ ಇಪ್ಪತ್ತೈದು ಪರ್ಸೆಂಟ್ ಮಾತ್ರ ಇವತ್ತು ರಾತ್ರಿ ಬಂದಿರೋದು ಗೊತ್ತಾ? ಇನ್ನು ಎಪ್ಪತ್ತೈದು ಪರ್ಸೆಂಟ್ ಬಂದಿಲ್ಲ. ಕೆಲವರು ಆನ್ಲೈನ್ನಲ್ಲಿ ಇದ್ದಾರೆ, ದೇವ್ರ ಸ್ತೋತ್ರ. ಬಟ್ ಆನ್ಲೈನ್ನಲ್ಲೇ ಇಲ್ದೇನೆ ಮಟನ್ ತಿಂತಾರವ್ರು, ಈಗ ಮೂಳೆ ಕಡಿತಾ ಇದ್ದಾರೆ. ಈಗ ಈಗ ಜಸ್ಟ್ ನಾನು ಹಿಂಗೆ ಹೇಳ್ದೆ ಅಂದ್ಬಿಟ್ಟು ಇಟ್ಬಿಡ್ಬೇಡಿ ಮೂಳೆನ, ತಿನ್ನಿ ತಿನ್ನಿ ತಿನ್ನಿ, ಪರವಾಗಿಲ್ಲ. ಅಲ್ಲ, ಅವ್ರು ನೋಡ್ತಾ ಇಲ್ಲ ಬಿಡಿ, ಹೇಳ್ತೀನಿ ಕೇಳಿ. ಈ ಏಳರಿಂದ ಒಂಬತ್ತು ಗಂಟೆ ಪ್ರೇಯರ್ ಇಟ್ರು ಓಕೆ, ಅಟ್ಲೀಸ್ಟ್ ಆನ್ಲೈನ್ನಲ್ಲೂ ನೀನು ಭಾಗವಹಿಸಿಲ್ಲ ಅಂದ್ರೆ I think that's some something wrong, ಏನೋ ರಾಂಗ್. ಈಗ ಇಲ್ಲಿ ಗಮನ ಇಡ್ರಿ, ಪೇತ್ರ ಎಲ್ಲಿ ಪ್ರಾರ್ಥನೆ ನಡೀತಾ ಇದೆಯೋ ಅಲ್ಲಿ ಬಾಗಿಲು ತಟ್ತಾನೆ. ಬಾಗಿಲು ತಟ್ಟಾಗ ರೋದೆ ಎಂಬ ಚಾಕರಿಯವಳು ನೋಡುವುದಕ್ಕೆ ಬರ್ತಾಳೆ. ಪ್ರಿಯ ದೇವರ ಮಕ್ಕಳೇ, ಗಮನ ಇಡ್ರಿ. ನೀವು ಯಾವಾಗ ಪ್ರಾರ್ಥನೆಯಲ್ಲಿ ನಿಮ್ಮ ಜೀವಿತದ ಜೀವಿತವನ್ನ, ನಿಮ್ಮ ಕುಟುಂಬಗಳನ್ನ ಹುಕ್ ಮಾಡ್ತೀರೋ, ನಿಮ್ಮ ಕುಟುಂಬಗಳನ್ನ ಅಲ್ಲಿಡ್ತೀರೋ, ನಿಮ್ಮನ್ನ ನೋಡೋದಕ್ಕೆ ಅನೇಕರು ಇದ್ದಾರೆ. ಪ್ರಿಯರೇ, ನಿಮ್ಮನ್ನ ನೋಡೋದಕ್ಕೆ ಅನೇಕರಿದ್ದಾರೆ. ನಿನ್ನ ಜೀವಮಾನದಲ್ಲಿ ದೇವರು ಮಾಡ್ತಾ ಇರುವಂತ ಕಾರ್ಯಗಳನ್ನ ಅವ್ರು ನೋಡ್ತಾರೆ. ದೇವರು ಮಾಡ್ತಾ ಇರುವಂತ ಕಾರ್ಯಗಳನ್ನ ಅವ್ರು ನೋಡ್ತಾರೆ. ಯಾರು ನೋಡಲ್ಲ ಅಂತ್ಕೊಂಡು ಅಂತ್ಕೊಳ್ಬೇಡಿ, ದೇವರು ನೋಡ್ತಾರೆ.
ದೇವರು ಯಾರನ್ನೋ ಕಳಿಸ್ತಾರೆ ನೋಡ್ಲಿಕ್ಕೆ. ಎಷ್ಟೋ ಜನ ಹಳ್ಳಿ ಸೇವೆ ಮಾಡ್ತಾ ಇದ್ದೀರಾ, get ready for a breakthrough. ಎಷ್ಟೋ ಜನ ಹಳ್ಳಿ ಸೇವೆ ಮಾಡ್ತಾ ಇದ್ದೀರಾ, ರೆಡಿ ಆಗ್ರಿ, ರೆಡಿ ಆಗ್ರಿ. ದೇವ್ರು ಹೇಳ್ತಾ ಇದ್ದಾರೆ, ರೆಡಿ ಆಗ್ರಿ. ನಿನಗೆ ಬಂದಿರುವಂತ ಪರ್ಸಿಕ್ಯೂಷನ್ ಇರ್ಬೋದು, ನಿನಗೆ ಬಂದಿರುವಂತ ತೊಂದರೆಗಳಿರ್ಬೋದು, ನಿನಗೆ ಬಂದಿರುವಂತ ಸಮಸ್ಯೆಗಳಿರ್ಬೋದು, ನಿನಗೆ ಬಂದಿರುವಂತ ಹಣದ ಸಮಸ್ಯೆಗಳಿರ್ಬೋದು, ನಿನಗೇನೇನೋ ನಿನ್ ಜೀವಮಾನದಲ್ಲಿ ತೊಂದರೆ ಸಮಸ್ಯೆಗಳಿಂದ ಏ ಬೇಡಪ್ಪ ಏನೋ ನಡೆಯಲ್ಲ ಬಿಡು, ಏನೋ ಒಂದು ಚಿಕ್ಕ ಸೇವೆ ಮಾಡ್ತಾ ಇದ್ದೀನಿ ಅಂದ್ಕೊಂಡಿದ್ಯಾ? ಇಲ್ಲ ಪ್ರಿಯರೇ, ಇಲ್ಲ ಇಲ್ಲ ಇಲ್ಲ. Something thousands of people is going to come and gather in your place and you will preach to them. ಪ್ರಿಯ ದೇವರ ಮಕ್ಕಳೇ, ನಮ್ಮ ಸಭೆಯಲ್ಲೂ ದೇವರು ನಮಗೆ ವಾಗ್ದಾನ ಮಾಡಿದ್ದಾರೆ. ಈ ಪ್ರಾರ್ಥನೆ ಮೂಲಕ there is going to be an outcome. ಈ ಪ್ರಾರ್ಥನೆ ಮೂಲಕ ಒಂದು ದೊಡ್ಡ ಉಜ್ಜೀವನ ನಾನು ತರ್ತೀನಿ ಎಂಬುದಾಗಿ ದೇವರು ಹೇಳಿದ್ದಾರೆ. ಪ್ರಿಯರೇ, ಭಯ ಪಡಬೇಡಿ, ನಿಮ್ಮ ಸಿಚುಯೇಷನ್ ಇಲ್ಲಿ ನೋಡಬೇಡಿ. ಹಾಗಾದ್ರೆ ಇಲ್ಲಿ ಇವಳು ಪೇತ್ರನ ಧ್ವನಿಯನ್ನ ಕಂಡಿಡಿತಾಳೆ, ರೋದೆ ಅನ್ನೋಳು, ಬೇರೆ ಯಾರು ಕಂಡಿಡಿಯಲ್ಲ. ಪ್ರಿಯರೇ, ಯಾರೋ ಒಬ್ರು ನಿನಗಾಗಿದ್ದಾರೆ. ಆಮೇನ್. ಯಾರೋ ಒಬ್ರನ್ನ ಸಹಾಯ ಮಾಡಕ್ಕೆ ನಿನಗಾಗಿ ದೇವ್ರಿಟ್ಟಿರ್ತಾರೆ. ಇಲ್ಲಿರುವಂತ ಎಲ್ರಿಗೂ ಅಷ್ಟೇ, ನಿನಗೆ ಹತ್ತು ಜನ ಇಲ್ಲದೆ ಇರ್ಬೋದು, ಬಟ್ ಯಾರೋ ಒಬ್ರನ್ನ ದೇವ್ರು ಕಳಿಸ್ತಾರೆ. ಅವ್ರು ನಿನ್ನ ಗೊತ್ತಿಡಿತಾರೆ, ಅವ್ರು ನಿನ್ನ ಗೊತ್ತಿಡಿತಾರೆ. ಅವಳು ಹೋಗಿ ಹೇಳ್ತಾ ಇದ್ದಾಳೆ, ಆ ಪೇತ್ರ ಬಂದು ನಿಂತಿದ್ದಾನೆ ಅಂತ. ಎಲ್ರು ಏನ್ ಹೇಳಿದ್ರು, ನಿನ್ಗೆ ಹುಚ್ಚಿಡ್ದೈತಮ್ಮ. ಇಲ್ಲಿ ಏನ್ ನಡೀತಾ ಇದೆ ಅಂದ್ರೆ ಪ್ರಾರ್ಥನೆ ನಡೀತಾ ಇದೆ. ಪ್ರಾರ್ಥನೆ ಮಾಡ್ತಾ ಇರೋದೇನು, ಪೇತ್ರನ ಬಿಡುಗಡೆ ಮಾಡು, ಬಿಡುಗಡೆ ಮಾಡು, ಬಿಡುಗಡೆ ಮಾಡು, ಬಿಡುಗಡೆ ಮಾಡು ಅಂತ ಪ್ರಾರ್ಥನೆ ಮಾಡ್ತಾವ್ರೆ. ದೇವ್ರು ಉತ್ತರ ಕೊಡ್ತಾರೆ, ಪೇತ್ರನೇ ಅಂತ ಅನ್ಬಿಡ್ತಾರೆ. ಆಮೇಲೆ ಏನ್ ಹೇಳ್ತಾವ್ರೆ, ಏ ನಿನ್ಗೆ ಹುಚ್ಚಿಡಿದಿದೆ ಅಂತ. ಪ್ರಾರ್ಥನೆ ಮಾಡಿದವ್ರೆ ಹುಚ್ಚಿಡಿದೈತೆ ಅಂದವ್ರೆ. ಇಲ್ಲಿ ಏನ್ ಅರ್ಥ ಆಗುತ್ತೆ ಅಂದ್ರೆ, ಪ್ರಾರ್ಥನೆ ಮಾಡಿದ್ರೆ ಉತ್ತರವನ್ನ ನೋಡ್ಬೇಕು ನಾವು. ಅದ್ಭುತದ ಸ್ವರಗಳು ನಿಮಗೆ ಕೇಳಿಸುವ ಹಾಗೆ ದೇವರು ಮಾಡ್ತಾರೆ. ಅಲ್ಲೆಲೂಯಾ. ನೀವು ಹುಚ್ಚು ಹಿಡದದೆ ಅಂತ ಎಷ್ಟೋ ಜನ ನಿಮ್ಗೆ ಹುಚ್ಚು ಹಿಡದದೆ ಅಂತ ಹೇಳ್ಬೋದು, ಆದ್ರೆ ನೀವು ಸಂತೋಷದಿಂದ ಓಡಿ ಹೋಗ್ತೀರಾ. ನಿಮ್ಮ ಕುಟುಂಬಗಳು, ನಿಮ್ಮ ಸಭೆ, ನಿಮ್ಮ ಸೇವೆಗಳು, ನಿಮ್ಮ ಬಿಸ್ನೆಸ್ಗಳು, get ready, get ready, get ready, get ready. ದೇವರು ಒಂದು ಇನ್ಕ್ರೀಸ್ ಅನ್ನ ನಮ್ಮೆಲ್ರಿಗೂ ತರ್ತಾ ಇದ್ದಾರೆ ಪ್ರಿಯರೇ. ಆಮೇನ್. ದೇವರಿಗೆ ಸ್ತೋತ್ರ. ಹಾಗಾದ್ರೆ ಪ್ರಾರ್ಥನೆ ಮಾಡಿದ್ರೆ ಆಶ್ಚರ್ಯಕರವಾದ ಕಾರ್ಯಗಳು, ಅದ್ಭುತದ ಸ್ವರ ಕೇಳಿಸುತ್ತೆ ನಿಮ್ಗೆ. ಈ ದಿನಗಳಲ್ಲಿ ಏನೋ ಒಂದು ಅದ್ಭುತದ ಸ್ವರ ನಿನ್ನ ಕಿವಿಗೆ ಕೇಳಿಸುವ ಹಾಗೆ ದೇವರು ಕಾರ್ಯ ಮಾಡ್ತಾರೆ. Get ready for that, get ready for that.
ಈ ದಿನ ಈ ಪ್ರಸಂಗದ ಮೂಲಕ, ವಾಕ್ಯದ ಮೂಲಕ ನೀವು ಆಶೀರ್ವಾದ ಹೊಂದಿದ್ದೀರಿ ಎಂಬುದಾಗಿ ನಾನು ನಂಬ್ತೇನೆ. ನಿಮ್ಮ ಸಭೆಯಲ್ಲಿ ಆಸಕ್ತಿಯುಳ್ಳ ಪ್ರಾರ್ಥನೆ ಇರಲಿ, ನಿಮ್ಮ ಮನೆಯಲ್ಲೂ ಆಸಕ್ತಿಯುಳ್ಳ ಪ್ರಾರ್ಥನೆ ಇರಲಿ. ಆಮೇನ್. ಪ್ರಾರ್ಥನೆ ಮಾಡೋಣವಾ? ಪರಮ ಪ್ರೀತಿಯುಳ್ಳ ತಂದೆ ಆದವರು, ನಿಮಗೆ ಸ್ತೋತ್ರ. ಈ ಸಂದರ್ಭದಲ್ಲಿ ನಮ್ಮೊಂದಿಗೆ ನೀವು ಮಾತನಾಡಿದ್ದಕ್ಕಾಗಿ ಸ್ತೋತ್ರ. ಎಲ್ಲಾ ಸಭೆಗಳಲ್ಲೂ ಒಗ್ಗಟ್ಟುತನ, ಒಂದತ್ವ ಕೊಡು, ಒನ್ನೆಸ್ಸನ್ನ ದಯಪಾಲಿಸು, ಕುಟುಂಬಗಳಲ್ಲೂ ಸಹ ಒಂದತ್ವ ಕೊಡು. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡ್ಲಿ. God bless you. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಆಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಅನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ, ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆ ನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.